congress ನ ಚಿಲ್ಲರೆತನಕ್ಕೆ ಒಂದು ಮಿತಿ ಇರಬೇಕು. ನಾನು 30 ವರ್ಷಗಳಿಂದ ಪರಿಶುದ್ಧ ರಾಜಕಾರಣ ಮಾಡುತ್ತಾ ಬಂದಿದ್ದೇನೆ. ಸುರ್ಜೇವಾಲಾ ಹೇಳಿಕೆ ಅತ್ಯಂತ ಬಲಿಷ್ಠವಾದ ಹೇಳಿಕೆ. ಅವರು ಈ ಬಗ್ಗೆ ದಾಖಲೆಗಳನ್ನು ಕೊಡಬೇಕು. ಇಲ್ಲವಾದರೆ ನಾನು ಕಾನೂನಿನ ಮುಖಾಂತರ ಅವರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ರೈಲ್ವೆ ಜಾಗಕ್ಕೆ ಇಲ್ಲಿಯವರೆಗೂ 5 ಬಾರಿ ಟೆಂಡರ್ ಕರೆಯಲಾಗಿದೆ. ಯಾರೂ ಸಹ ಇದರಲ್ಲಿ ಭಾಗಿಯಾಗಿಲ್ಲ. ಈಗ ಮತ್ತೆ ಟೆಂಡರ್ ಕರೆಯಲಾಗಿದೆ. ನೀವು ಸಹ ಟೆಂಡರ್ನಲ್ಲಿ ಭಾಗಿಯಾಗಬಹುದು. congress ನವರ ಬಳಿ ಸಾಕಷ್ಟು ಭ್ರಷ್ಟಾಚಾರದ ಹಣ ಇದೆ. ಅದರ ಮುಖಾಂತರ ನೀವು ಟೆಂಡರ್ನಲ್ಲಿ ಭಾಗಿಯಾಗಬಹುದು. ನಿಮ್ಮ ಹಾಗೆ ಕಲ್ಲಿದ್ದಲಿನಲ್ಲಿ ಚೀಟಿ ಬರೆದು ಟೆಂಡರ್ ಕರೆದಿಲ್ಲ ಎಂದು ಕಿಡಿಕಾರಿದರು. ಇನ್ನು ರೈಲ್ವೆ ಜಾಗಕ್ಕೆ ಆನ್ಲೈನ್ ಮುಖಾಂತರ ಟೆಂಡರ್ ಕರೆಯಲಾಗಿದೆ. ಇದರಲ್ಲಿ ನಯ ಪೈಸಾ ಭ್ರಷ್ಟಾಚಾರ ಇಲ್ಲ. ಭ್ರಷ್ಟಾಚಾರಕ್ಕೆ ನಮ್ಮ ಸರ್ಕಾರ ಅವಕಾಶ ಮಾಡಿಕೊಡುವ ಮಾತೇ ಇಲ್ಲ. ಸುರ್ಜೇವಾಲಾ ಅವರಿಗೆ ಮೊದಲಿಗೆ ಹರಿಯಾಣವನ್ನ ಸಂಭಾಳಿಸಿ ಬಾ ಅಂತ ಹೇಳಿ 100 ಕೋಟಿ ರೂಪಾಯಿಗೆ 1 ಎಕರೆ ಖರೀದಿ ಬಗ್ಗೆ ಮುಂಬೈ ಹಾಗೂ bengaluru ಇನಂತಹ ಮಹಾನಗರದಲ್ಲಿಯೇ ನಡೆದಿಲ್ಲ. ಈ ಬಗ್ಗೆ ಸ್ಥಳೀಯ ಕಾರ್ಯಕರ್ತರು ಸುರ್ಜೇವಾಲಾ ಅವರನ್ನು ದಾರಿ ತಪ್ಪಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಮೊದಲ ಸಂಪೂರ್ಣ ತಿಳಿದುಕೊಂಡು ಮಾತನಾಡಬೇಕು ಎಂದು ಅವರು ಕಿಡಿಕಾರಿದರು.
ನಾನು ಹಾವೇರಿಯಲ್ಲೂ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದೆ, ನೀವು ಗಮನಿಸಿದ್ದಿರಬೇಕು. ಇದರಲ್ಲಿ ಯಾರು ಈ ಒಂದು ಹೀನ ಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರು ಮೊದಲು ನೈತಿಕ ಪೊಲೀಸ್ಗಿರಿ ಏನಿಲ್ಲ ಇದು. ಇದರಲ್ಲಿ ನೇರವಾಗಿ ಒಬ್ಬ ಹಿಂದೂ ಯುವಕನ ಜೊತೆಗೆ ಒಬ್ಬ ಮುಸ್ಲಿಂ ಯುವತಿ ಇದ್ದಿದ್ದನ್ನು ನೋಡಿ ಅವರು ಅದು ಗೊತ್ತಾಗಿ, ಇದು PFI, ಹಿಂದಿನ PFI ಏನಿತ್ತು ಅದರ ಕಾರ್ಯಕರ್ತೆಯವರು ಅಂತ ತಿಳ್ಕೊಂಡು ತಿಳಿದು ಬಂದಿದೆ. ಅವರು ಈ ರೀತಿಯಾದಂಥ ಒಂದು ಗೊತ್ತಾದ ತಕ್ಷಣ ಇದನ್ನೇ ಉಪಯೋಗ ಮಾಡಿಕೊಂಡು ಅವನು ಹೊಡೆದು, ಆನಂತರ ಈ ಹುಡುಗಿನೂ ಹೊಡೆದು ರೇಪ್ ಮಾಡಿ ಅದನ್ನು ವಿಡಿಯೋ ಮಾಡಿಕೊಂಡು ಅವಳಿಗೆ ಹೆದರಿಸಿ ಮಾಡಿದ್ದಾರೆ. ಅದರ ಸರ್ಕಾರದ ಕ್ರಮ ಏನಿದೆ ಅತ್ಯಂತ ಇನ್ಎಡಿಕ್ವೇಟ್ ಇದೆ. ಇದು ಸುಮ್ಮನೆ ಕಣ್ಣು ಒರೆಸೋದಕ್ಕೆ ಕ್ರಮ ಮಾಡಿದ್ದಾರೆ. ಆದ್ದರಿಂದ ನಾವು ಅನೇಕ ಬಾರಿ ಹೇಳಿದ್ವಿ. ಆ ನಂತರ ಇದನ್ನು SIT ಮಾಡಿ ಸರಿಯಾದಂಥ ತನಿಖೆ ಮಾಡಿರಿ ಅಂತ ಹೇಳಿದ್ರಿ. CBIಗಂತೂ ಕೊಡೋದಿಲ್ಲ ಇವರು, ಅದೆಲ್ಲ ಮಾಡಂತ ಹೇಳಿದಂಗೂ ಮಾಡಿಲ್ಲ. ಹಾಗಾಗಿ ನಮ್ಮ ವಿರೋಧ ಪಕ್ಷದ ನಾಯಕರು bommai ಅವರ ನೇತೃತ್ವದಲ್ಲಿ ಇವತ್ತು ಹೋರಾಟ ನಡೀತದೆ. ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ತಿಳಿಬೇಕಲ್ರಿ ಏನಿದೆ ಏನಿಲ್ಲ ಅಂಥೇಳಿ. ಸರ್ಕಾರ 75 ವರ್ಷದಲ್ಲಿ ನಾವು ಬಂದು 10 ವರ್ಷ ಆಯಿತು. 65 ವರ್ಷದಲ್ಲಿ ಸುಮಾರು 58 ವರ್ಷ ನೇರವಾಗಿ congress ಪಾರ್ಟಿನೇ ಆಡಳಿತ ನಡೆಸಿದೆ.
ನೀವು ಆಡಳಿತ ನಡೆಸೋರಿಗೆ ಇಷ್ಟು ಬುದ್ಧಿ ಬೇಕಾ ಬೇಡ ನಿಮ್ಗೆ? You cannot do like this.
ಅಲ್ಲ, ನಿಮ್ಮ ವಿರುದ್ಧ ಈಗ ಕ್ಯಾಂಪೇನ್ ಮಾಡೋದು.
ಅಲ್ಲ, modi ಸರ್ಕಾರ ಬರೀ ಮಾರೋದನ್ನೇ ಮಾಡ್ತಾ ಇದೆ ಸರ್ಕಾರಿ ಸಂಸ್ಥೆಗಳನ್ನ ಅಂತ ಆಸ್ತಿನ.
ನಾ ಹೇಳಿದ್ನಲ್ಲ, ಇದೊಂದು ಬಾಲಿಶ ಆರೋಪ ಅಂತ ಹೇಳಿ. ಅಂದ್ರೆ ನಿಮ್ಮ ಲ್ಯಾಂಡ್ಗಳು ಹಾಗೆ ಹೋಗ್ಬೇಕಾದ?
ಅಲ್ಲ, ಈಗ ಸರ್ಕಾರ ರೂಲ್ಸ್ ಪ್ರಕಾರ.
ನನ್ನ ಕ್ವಶ್ಚನ್ನು, ನಿಮ್ಮ ಲ್ಯಾಂಡ್ಗಳು ಅದನ್ನು ಯಾರೋ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾ? What you want? ನಿಮ್ಗೇನು ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೊಂದು ಸ್ಪಷ್ಟತೆ ಇರಬೇಕಲ್ಲ. ಆ ಲ್ಯಾಂಡು ಈಗ MTS ಕಾಲನಿಯ one portion of the land ಈಗ ಅದು ಮನೆ ಎಲ್ಲ ಡಿಮಾಲಿಷ್ ಮಾಡಿ ಸಮೀಪ ಸಮೀಪ 10 ವರ್ಷ ಆಗ್ಲಿಕ್ಕೆ ಬಂದದ. More than at least 6-7 years nothing is happening. ನಿಮ್ಮ ಲ್ಯಾಂಡ್ ಹಂಗೆ ಬೀಳ್ಬೇಕು, ಯಾರಾದರೂ ಎನ್ಕ್ರೋಚ್ ಮಾಡಬೇಕು, ಇದು ನನ್ನ ನೀತಿ. ಮತ್ತು ಎಲ್ಲೇ ಸರ್ಕಾರ ಅನಿವಾರ್ಯವಾಗಿ ಸ್ಟ್ರಾಟಜಿಕಲಿ ಸರ್ಕಾರ ಬಿಸ್ನೆಸ್ ಮಾಡಬೇಕು, ಅಲ್ಲಿ ಸರ್ಕಾರ ಬಿಸ್ನೆಸ್ ಮಾಡಬೇಕು. ಎಲ್ಲಿ ಸರ್ಕಾರದ್ದು ಆಗೋದಿಲ್ಲ, ಸರ್ಕಾರಕ್ಕೆ ತನ್ನದೇ ಆದಂಥ ಇತಿಮಿತಿಗಳಿರ್ತವೆ ಯಾವುದೇ ಸರ್ಕಾರಕ್ಕೆ, ಅದನ್ನು ನಾವು ಮಾನಿಟೈಸೇಷನ್ ಮಾಡಲೇಬೇಕಾಗ್ತದೆ. ಇಲ್ಲ ಅಂತಂದರೆ ಅದನ್ನು ಯಾರೋ ಒಬ್ಬರು ಇಂಡಿವಿಜುವಲಿ ಇದ್ದಂಥವ್ರು ಅನೇಕ ಕಡೆ ಈಗ they are not able to vacate the land. ಇಲ್ಲೇ ಎಲ್ಲ ಇಲ್ಲೇ ಏನು ಲ್ಯಾಂಡ್ ರೈಲ್ವೆ ಲ್ಯಾಂಡು ಒತ್ತುವರಿ ಮಾಡಿದ್ರು, ಅದನ್ನು ವೆಕೇಟ್ ಮಾಡಲಿಕ್ಕೆ ಎಷ್ಟು ವರ್ಷ ಹೋರಾಟ ಮಾಡಬೇಕಾಯ್ತು. Then people will go to court. ಕೋರ್ಟ್ನವರು of course ನ್ಯಾಯದ ವ್ಯವಸ್ಥೆನ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದೆಲ್ಲ ಸ್ಟೇ ಸಿಗ್ತದೆ. ಹಿಂಗಾಗಿ 20, 30, 40 ವರ್ಷಗಟ್ಟಲೆ land will not be monetised. ಅದಕ್ಕೆ ಸ್ವಲ್ಪ ಗಂಭೀರತೆ ಇರಬೇಕು ಯಾವುದೇ ವಿಷಯ, ಯಾವುದೇ ವ್ಯಕ್ತಿ ಹೆಸರು. ಯಾಕಂದರೆ ಇಲ್ಲಿಯವರೆಗೆ 20 ವರ್ಷದಲ್ಲಿ ನಾನು ಜನಪ್ರತಿನಿಧಿಯಾಗಿ 30 ವರ್ಷ ನಮ್ಮ ರಾಜಕಾರಣದಲ್ಲಿ ನಾನು ಅತ್ಯಂತ ಪರಿಶುದ್ಧವಾದಂಥ ರಾಜಕಾರಣವನ್ನು ನಡೆಸಿದ್ದೇನೆ. ಒಬ್ಬನ ಕಾಂಟ್ರಾಕ್ಟರ್ ಹಿಡ್ಕೊಂಡು, ಒಬ್ಬ ಆಫೀಸರ್ ಹಿಡ್ಕೊಂಡು ಯಾವನು ಹೇಳೋದೇ ಅದಕ್ಕೆ ಈಗ ಒಂದೇನೋ ಹೊಸ ಸುಮ್ಮನೆ ಏನೋ ಒಂದು ಬಿಡೋದು, ಇದು congress ಸಿನ ನೀತಿ ಇದು. ಹಾಗಾಗಿ ಇದರಲ್ಲಿ ಏನೂ ಅರ್ಥ ಇಲ್ಲ. ಯಾರು ಉಳಿದದ್ದೇನೋ ಅವ್ರು ಪಾಲಿಸಿ ಮ್ಯಾಟರ್ ಬರೀತಾರೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ವೈಯಕ್ತಿಕವಾಗಿ ಯಾರೋ ಆರೋಪ ಮಾಡಿದ್ದಾರೆ, ಅವ್ರ ಮೇಲೆ ಕಟ್ಟುನಿಟ್ಟಾದ ಕಾನೂನು ಕ್ರಮ ಕೈಗೊಳ್ತೇನೆ ನಾನು. ಮತ್ತು ನಾನು ಅಶ್ವಿನಿ ವೈಷ್ಣವ್ ಅವ್ರಿಗೂ ಹೇಳಿದ್ದೇನೆ, ಡಿಪಾರ್ಟ್ಮೆಂಟನ್ನು ಸಹಿತ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸೋರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದ್ದೀನಿ. ಅವ್ರು ಖಂಡಿತವಾಗಿ ನಾನು ನೋಡ್ತೀನಿ ಅಂತ ಹೇಳಿದ್ದಾರೆ.